ಅಲ್ಲಿ ಕೂತಾರೆ. ನೀವು ನೋಡಬೇಕಿತ್ತು ನಿಜವಾಗ್ಲೂ, ಕಲರ್ಸ್ ಎಷ್ಟು ಚೆನ್ನಾಗಿದೆ ಗೊತ್ತಾ? ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿ ಇದೆ ಈ ಪಕ್ಷಿಗಳು. ಈಗ ಯಾಕೋ ಕೆಳಗೆ ಪಲ್ಟಿ ಬಗ್ಗೆ ನಮ್ಮದೇ ಸರ್ಕಸ್.
ಈಗ ನೋಡಿ, ತಿಂಡಿ ಎಲ್ಲ ಏನೋ ಆಯಿತು, ಆದರೆ ಕೆಲಸ ಎಲ್ಲ ಮಾಡೋದಕ್ಕೆ ಎಂಥದ್ದು ಆಗೋದಿಲ್ಲ. ಮಳೆ ಜೋರು ಬೆಳಿಗ್ಗೆಯಿಂದ.
ಇವತ್ತು ಬೆಳಿಗ್ಗೆ ನಿಮ್ಮೆಲ್ರಿಗೂ ಸೈಕ್ಲೋನ್ ಮಳೆ welcome ಮಾಡಿದೆ ಬ್ಲಾಗ್ಗೆ. ಹಾಗೆ ನಾನು ಛತ್ರಿ ಹಿಡ್ಕೊಂಡು ಕೊಟ್ಟಿಗೆಗೆ ಬಂದೆ, ಸಿಂಗಾರಿಗೆಲ್ಲ ಕಚ್ಕೊಡ್ಲಿಕ್ಕೆ ಅಂತ. ಕಚ್ಕೊಟ್ಟಾಯ್ತು. ಇನ್ನು ಹಸಿ ಹುಲ್ಲು ಒಣ ಹುಲ್ಲು ಹಾಕಿ ಹೋಗಬೇಕು. ಚಂದ ಒಬ್ಬಳು ಕುಡಿತಾ ಇದ್ದಾಳೆ, ಅವಳಿಗೆ ಸ್ವಲ್ಪ ಲೇಟ್ ಆಗ್ತದೆ. ಬಕೆಟ್ ಎಲ್ಲನೂ ಫುಲ್ ಕ್ಲೀನ್ ಮಾಡಬೇಕು ನೆಕ್ಕಿ ನೆಕ್ಕಿ. ಇವಳದಂತೂ ಬಿಡಿ, ಸರ್ಕ ಅಂತೇಳಿ ಕಚ್ಕೊಡ್ದಾಗ್ಬಿಡ್ತದೆ ಬೇಗ. ಸೊ ಮಳೆ ಅಂತೂ ಸಿಕ್ಕಾಪಟ್ಟೆ, ಎಂಥ ಕೆಲಸನೂ ಇಲ್ಲ ನೋಡಿ. ಈಗ ಸುತ್ತಮುತ್ತ ನಿಮಗೆ ಗೊತ್ತಾಗ್ತಾ ಇರ್ಬೋದು ವಾತಾವರಣ ಬಂದು ಸಂಜೆ ಆಗಿದೇನೋ ಅಂತ ಅನ್ನಿಸ್ತಾ ಉಂಟಲ್ಲ, ಆದರೆ ಈಗ ಬೆಳಿಗ್ಗೆ ಆಗಿದ್ದು 10 ಗಂಟೆ ಅಷ್ಟೇ ಆಗಿದ್ದು, ಒಂಥರ ಫುಲ್ ಬೇಜಾರು ನೋಡಿ. ಇವತ್ತು ನೋಡಿ ಯಾರು ಬಂದಿದ್ದಾರೆ ಅಂತ ಅಲ್ಲಿ ಕೂತಾರೆ. ನೋಡಿ, ಮಂಗಗಳನ್ನೆಲ್ಲ ಓಡಿಸ್ತಿದ್ದೀವಿ ಗರ್ನಲ್ಲಿ ಹೊಡೆದು. ಒಂದೇ ಒಂದು ಬಾಳಿಕೆ ಇಡೋದಿಲ್ಲ, ಎಲ್ಲ ತಿನ್ಕೊಂಡು ಹೋಗ್ತದೆ. ನೋಡಿ, ಎಲ್ಲೆಲ್ಲ ಕೂಗ್ತಾ ಇದ್ದಾವೆ.
ನೋಡಿ, ಈಗ ಮಧ್ಯಾಹ್ನ 3 ಗಂಟೆ ಇತ್ತು. ಪಕ್ಷಿಗಳು ಏನು ಬಂದಿಲ್ಲಿ ಕಚಿಪಿಚಿ ಕಚಿಪಿಚಿ ಮಾಡ್ತಾ ಇದೆ ನೋಡಿ ದಾಸವಾಳ ಗಿಡದಲ್ಲಿ. ಆದರೆ ವಿಡಿಯೋದಲ್ಲಿ ಕಾಣಿಸ್ತಿದೆ ಇಲ್ವ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಸೌಂಡ್ ಮಾತ್ರ ನಿಮಗೆ ಕೇಳಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹತ್ತಿರ ಹೋಗಿಬಿಟ್ರೆ ಎಲ್ಲ ಓಡೋಗ್ತದೆ. ಇಲ್ಲೊಂದು 4-5 ದಾಸವಾಳ ಉಂಟು, ಅದರಲ್ಲಿ ಫುಲ್ ಹೂವಿದೆ. ಅದಕ್ಕೇನೆ ಬಂದಿದ್ದಾವೆ ಈ ಪಕ್ಷಿಗಳು. ಎಷ್ಟು ಚೆನ್ನಾಗಿದೆ ಗೊತ್ತಾ, ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಅದು ವಿಡಿಯೋದಲ್ಲೇ ಕಾಣಿಸ್ಲಿಕ್ಕೆ ಆಗೋದಿಲ್ಲ. ಆ ಪಕ್ಷಿ ತೋರಿಸ್ಲಿಕ್ಕೆ ಬಂದರೆ ಈ ಪಕ್ಷಿಗಳೆಲ್ಲ ನನ್ನೊಟ್ಟಿಗೆ ಬರ್ತವೆ ನೋಡಿ. ಎಂತ ಹೇಳುದು ಇವರಿಗೆ ನೋಡಿ. ಮುಂದೆ ಹೋದರೆ ಮುಂದೆ ಬರ್ತವೆ, ನಿಂತರೆ ಅಲ್ಲೇ ನಿಲ್ತವೆ. ಸೊ ಸ್ವಲ್ಪ ಹತ್ತಿರ ಹೋಗಿ ನಿಂತಿರ್ತೀನಿ, ಬಂದರೆ ಕ್ಯಾಪ್ಚರ್ ಮಾಡ್ತೀನಿ ಆದಷ್ಟು ನೋಡುವ. ನೋಡಿ, ಅಲ್ಲೆಲ್ಲ ಹಾರ್ತಾ ಇದ್ದಾವೆ.
ಸೊ ಫ್ರೆಂಡ್ಸ್, ನೀವು ನೋಡಬೇಕಿತ್ತು ನಿಜವಾಗ್ಲೂ ಕಲರ್ಸ್ ಎಷ್ಟು ಚೆನ್ನಾಗಿದೆ ಗೊತ್ತಾ? ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿದೆ ಈ ಪಕ್ಷಿಗಳು. ಬಟ್ ನಾನು ಹೆಂಗೆ ತೋರಿಸ್ಲಿ ಅಂತಲೇ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ಅದು ಅಮೇಝಿಂಗ್. ಪಕ್ಷಿಗಳು ನೋಡಿ ನೋಡಿ, ಸ್ವಲ್ಪ ಬ್ಲೂ ಅಲ್ಲಿ ಕಾಣಿಸ್ತಾ ಉಂಟು, ಬ್ಲ್ಯಾಕ್ ಮತ್ತು ಬ್ಲೂ ನೋಡಿ ಇಲ್ಲಿ ಹಿಂಗೆ ಹಾರ್ತಾ ಇದೆ ಅಂತ ನೋಡಿದ್ರಾ? ಬಟ್ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ನನಗೆ, ಅದೇ ಬೇಜಾರು. ನೋಡಿ, ಆಮೇಲೆ ಅಲ್ಲಿ ಬಂದಿದೆ ನೋಡಿ ಬಾಳೆ ಎಲೆ ಹತ್ರ ನೋಡಿ, ಅದು ಒಂಥರ yellow and black mix colour, ಎಲ್ಲನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ಹತ್ತಿರ ಬಂತು. ಏನು ಹಾರ್ತವೆ ಅಂದರೆ ಇವು. ಇಲ್ಲಿ ನೋಡಿ, ಅಯ್ಯಪ್ಪ, ಯಾವುದಾದ್ರು ಕ್ಯಾಪ್ಚರ್ ಮಾಡೋದು ಬೇಕು, ಈ ಪಕ್ಷಿ ಹಾರೋದು ಮಾತ್ರ ಕ್ಯಾಪ್ಚರ್ ಮಾಡಲಿಕ್ಕೇ ಆಗೋದಿಲ್ಲ. ಏನು ಹಾರ್ತವೆ ಅಂದರೆ ನೋಡಿ. ಬೆಳಿಗ್ಗೆ ಇದೇ ಜಾಗದಲ್ಲಿ ಇಷ್ಟು ಮಳೆ ಬರ್ತಾಯಿತ್ತು, ಅದನ್ನು ಕೂಡ ನೀವು ಇದೇ ವಿಡಿಯೋದಲ್ಲಿ ನೋಡಿರ್ತೀರ. ಈಗ 3 ಗಂಟೆ ನಂತರನೂ ಕೂಡ ಸ್ವಲ್ಪ ಕ್ಲೈಮೇಟ್ ಚೇಂಜ್ ಆಗಿದೆ. ಸೈಕ್ಲೋನ್ ಎಲ್ಲ ಮುಗೀತೇನೋ ಅಂತ ಅಂದ್ಕೊಂಡಿದ್ದೀನಿ. ಬಿಸಿಲು ಬಂದಿದೆ ಸಂಜೆ ಟೈಮಲ್ಲಿ. ಹೀಗೆ ನೋಡಿ,
ಇದು ಕಾಯಿ ಒಡೆದು ಕಾಣಿಸ್ತದೆ.
ಇವಾಗ ಒಂದು ಮ್ಯಾಜಿಕ್ ಆಗ್ತದೆ ನಿಮಗೆ. ಇಲ್ಲ ನೋಡಿ, ಜಸ್ಟ್ ತೊಟ್ಟರೆ ಸಾಕು, ಕಾಯಿ ಓಪನ್ ಹೂವಾಗಿದೆ ನೋಡಿ. ಇದರಲ್ಲಿ ಎಷ್ಟು ಚಂದ ಉಂಟು. ವೇಟ್ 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 ವೇಟ್, ಕತ್ತಿಗೊಂದು ಹೊರೆ ಮಣ್ಣಾದಣ.
ನೋಡಿದ್ರೆ.
ಈಗ ಯಾಕೋ ಕೆಳಗೆ ಪಲ್ಟಿ ಬಗ್ಗೆ ನಮ್ಮದೇ ಸರ್ಕಸ್ ಮಾಡೋಕ್ಕೋಗಿ. ವಾವ್, ಓ ನಾ ಹೇಳಲಿಲ್ಲವ, ಪಕ್ಕ ನಂಗೆ ಗೊತ್ತಿತ್ತು ಹಿಂಗೆ ಆಯ್ತದೆ ಹೇಳಿ. ಇಂಥ ಟ್ಯಾಲೆಂಟ್ ಎಲ್ಲ ಅದೇ ಹೇಳು. ಹಾಂ.
ಸೊ ಫ್ರೆಂಡ್ಸ್, ಇವಾಗ ನಾನು ಕಾಲಿಫ್ಲವರಿಂದ ಗೋಬಿ ಮಾಡ್ತಾಯಿದ್ದೀನಿ. ಸೊ ಇವತ್ತು ಮಳೆ ಎಲ್ಲ ಬಂತು ನೋಡಿ, ಈ ಥರ ಸ್ಪೈಸಿ ಎಲ್ಲ ತಿನ್ನಬೇಕು ಅಂತ ಅನ್ನಿಸ್ತಾ ಉಂಟು. ಹಾಗಾಗಿ ಕಾಲಿಫ್ಲವರ್ ಇತ್ತು. ಸೊ ಗೋಬಿ ಪ್ರಿಪೇರ್ ಮಾಡುವ ಅಂತ ಅಂದ್ಕೊಂಡೆ. ಮತ್ತೇನಂತಂದರೆ ನಮ್ಮ ಊರ ಕಡೆ ಎಲ್ಲ ಈ ಫಾಸ್ಟ್ ಫುಡ್ಗಳೆಲ್ಲ ಸಿಗೋದಿಲ್ಲ, ಬೇಕಿದ್ದರೆ ಮನೇಲಿ ಮಾಡ್ಕೊಂಡು ತಿನ್ನಬೇಕು, ಇಲ್ಲ ಅಂತಂದರೆ ಹಾಗೆ ಇರಬೇಕು. ಸೊ ಸಾಸ್ಗಳೆಲ್ಲ ಉಂಟು, ಹಾಗಾಗಿ ಗೋಬಿ ಮಾಡುವ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಈಗ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟ್ ಇದನ್ನೆಲ್ಲ ಕಟ್ ಮಾಡಿ ಒಂದು 4-5 ನೀರಲ್ಲಿ ತೊಳ್ಕೊಂಡು ಬಿಡ್ತೀನಿ. ಆಮೇಲೆ ಏನೇನು ಮಾಡೋದಂತ ನಿಮಗೂ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ನಾನು ಮನೆಯಲ್ಲಿ ಸಿಂಪಲಾಗಿ ಗೋಬಿಯನ್ನು ಹೇಗೆ ಮಾಡ್ತೀನಿ ಅಂತ ನೀವು ಕೂಡ ನೋಡಿಕೊಂಡು ಮನೆಯಲ್ಲಿ ಟ್ರೈ ಮಾಡಿ. ಬನ್ನಿ ಶುರು ಮಾಡೋಣ. ನೋಡಿ, ಗೋಬಿನೆಲ್ಲ ಚೆನ್ನಾಗಿ ಬಿಡಿಸ್ಕೊಂಡು, ಅಂದರೆ ಕಾಲಿಫ್ಲವರ್ನೆಲ್ಲ ಚೆನ್ನಾಗಿ ಬಿಡಿಸ್ಕೊಂಡು, ಏನಾದರೂ ಹುಳಗಳಿದೆಯಂತೆಲ್ಲ ನೋಡಿಕೊಂಡು ಚೆನ್ನಾಗಿ ಒಂದು 4-5 ನೀರಲ್ಲಿ ತೊಳ್ಕೊಂಡಿದ್ದೀನಿ. ಈಗ ಸ್ವಲ್ಪ ಇದಕ್ಕೆ ಟರ್ಮರಿಕ್ ಪೌಡರ್ ಆ್ಯಂಡ್ ಸಾಲ್ಟನ್ನು ಹಾಕ್ಕೊಂಡು ಒಂದು 15ರಿಂದ 20 ನಿಮಿಷ ನೆನೆಯೋದಕ್ಕೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ಏನಾದರೂ ಒಂದು ಬ್ಯಾಕ್ಟೀರಿಯಾಗಳೆಲ್ಲ ಇದ್ದರೆ ಮೇಲಕ್ಕೆ ಬಂದುಬಿಡ್ತವೆ. ಮತ್ತು ಕೆಲವೊಬ್ಬರು ಈ ಕಾಲಿಫ್ಲವರ್ನ ಬಾಯ್ಲ್ ಮಾಡಿಬಿಡ್ತಾರೆ. ಹಂಗೆ ಮಾಡಿದ್ರೆ ಸ್ವಲ್ಪ ರಿಯಲ್ ಟೇಸ್ಟ್ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಂತ ನೀರನ್ನು ನಾವು ಚೆಲ್ಬಿಡ್ತೀವಲ್ಲ, ಹಾಗಾಗಿ. ಸೊ ಈ ಮೆಥಡನ್ನು ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರ್ತದೆ ಕಾಲಿಫ್ಲವರಿದ್ದು. ಹಾಗಾಗಿ ಸೊ ನಾನು ಯಾವಾಗಲೂ ಇದೇ ರೀತಿ ಮಾಡಿದೆ. ಫಸ್ಟ್ ಟೈಮ್ ಏನು ನಾನು ಮಾಡ್ತಾಯಿಲ್ಲ, ತುಂಬ ಸರಿ ಮಾಡಿದ್ದೀನಿ ಗೋಬಿಯನ್ನೆಲ್ಲ. ಸೊ ಹಾಗಾಗಿ ಹೇಳಿದೆ ನೋಡಿ, ನೀವು ಯಾವ ರೀತಿ ಮೆಥಡನ್ನು ಫಾಲೋ ಮಾಡ್ತೀರಾ ಅಂತ ತಿಳಿಸಿ ಆಯಿತಾ. ಸೊ ಈ ಥರ ಹಳದಿ ಹಿಟ್ಟು ಮತ್ತು ಉಪ್ಪನ್ನು ಹಾಕಿ ನೆನೆಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರ್ತಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಇನ್ನು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನೋಡಿ, ಒಂದು ಸಣ್ಣ ಸಣ್ಣ ಕಪ್ಪಾಗುವಷ್ಟು ಮೈದಾ ಮತ್ತು ಕಾರ್ನ್ಫ್ಲೋರ್ ಎರಡನ್ನೂ ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಮೈದಾ ಸೇರಿಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲದಿದ್ದವರು ಅಕ್ಕಿ ಹಿಟ್ಟನ್ನು ಹಾಕೊಳ್ಬೋದು. ಸೊ ನಾನು ಸ್ವಲ್ಪ ಮೈದಾನೇ ಹಾಕ್ಕೊಂಡಿದ್ದೀನಿ. ಆಮೇಲೆ ಅಂದರೆ ಅಂಟು ಚೆನ್ನಾಗಿ ಬರ್ತದೆ ಅಂತ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಳ್ಬೋದು. ಹಾಗೆಯೇ ಸ್ವಲ್ಪ ಸಾಲ್ಟು ರುಚಿಗೆ ತಕ್ಕಷ್ಟು ಮತ್ತು ಚಿಲ್ಲಿ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ ಕಲರ್ ಬರೋದಕ್ಕೋಸ್ಕರ. ಇದನ್ನು ಈಗ ಚೆನ್ನಾಗಿ ಎಂತ ಹೇಳಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಅಂದರೆ ಸ್ವಲ್ಪ ಈ ಥರ ಕಡಲೆ ಹಿಟ್ಟನ್ನೆಲ್ಲ ಕಡ್ಕೊತೀವಲ್ಲ ಬಜ್ಜಿ ಮಾಡಲಿಕ್ಕೆ, ಆ ರೀತಿಯಾಗಿ ಮಾಡ್ಕೊಳ್ಬೇಕು. ನೀರನ್ನು ಮಾತ್ರ ನೋಡ್ಕೊಂಡು ನೋಡ್ಕೊಂಡು ಸೇರಿಸ್ಕೊಳ್ತಾ ಹೋಗಬೇಕು. ಹಿಟ್ಟನ್ನು ರೆಡಿ ಮಾಡ್ಕೊಳ್ತಿದ್ದಂಗೆ ಆಮೇಲೆ ಇದು ನಾವು ಅರಿಶಿಣದ ಹಿಟ್ಟಲ್ಲಿ ಈ ಕಾಲಿಫ್ಲವರನ್ನು ಕಟ್ ಮಾಡಿ ನೆನೆ ಇಟ್ಕೊಂಡಿರ್ತೀವಲ್ಲ, ಅದರಲ್ಲಿ ನೀರು ಇರಬಾರ್ದು. ಹಾಗಾಗಿ ಈ ರೀತಿ ನೀರು ಇಳಿದೋಗೋದಕ್ಕೆ ಮಾಡ್ಕೊಳ್ಬೇಕು. ಸೊ ಇದರಲ್ಲಿ ನೀರು ಇದ್ಬಿಟ್ರೆ ಆಮೇಲೆ ಹಿಟ್ಟು ಕೂಡ ತೆಳುವಾಗ್ಬಿಡ್ತದೆ ಮತ್ತು ಗೋಬಿ ಫೇಲ್ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಕಟ್ ಮಾಡ್ಕೊಂಡಿರುವಂಥ ಕಾಲಿಫ್ಲವರಲ್ಲಿ ನೀರಿನ ಅಂಶ ಅಂತ ಇರಲೇಬಾರ್ದು. ಹಾಗಾಗಿ ನಾನು ಈ ಥರ ಇಟ್ಟಿದ್ದೀನಿ ನೀರು ಇಳಿದೋಗೋದಕ್ಕೆ. ನೋಡಿ, ಗೋಬಿ ಮಾಡಲಿಕ್ಕೆ ಹಿಟ್ಟನ್ನು ಇಷ್ಟು ದಪ್ಪ ಇಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ಗಂಟು ಗಂಟೆಲ್ಲ ಇರಬಾರ್ದು, ಆ ರೀತಿ ಕರಡ್ಕೋಬೇಕು. ಇದನ್ನು ಇನ್ನೂ ಚೆನ್ನಾಗಿ ನಾನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕಾಗಿದೆ. ಸ್ವಲ್ಪ ಗಂಟು ಗಂಟು ಉಂಟು ನೋಡಿ, ಈ ಥರ ಎಲ್ಲ ಇರಬಾರ್ದು. ಆಮೇಲೆ ಬೇಕಿದ್ದರೆ ನೀರನ್ನೆಲ್ಲ ಹಾಕಿ ತೆಳು ಮಾಡ್ಕೊಳ್ಬೋದು. ಸೊ ಫಸ್ಟಲ್ಲಿ ನಾವು ಗಟ್ಟಿನೇ ಇಟ್ಕೊಳ್ಬೇಕು.
ನೋಡಿ, ಒಂದು ಸಣ್ಣ ಈರುಳ್ಳಿ, ಆಮೇಲೆ ಒಂದು 2 ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೀಗ ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಕೊಂಡು ಹಾಕಿದ್ದೀನಿ ಪೇಸ್ಟ್ ರೀತಿ. ಈ ಥರ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಂಡಿರ್ತೀನಿ ನೋಡಿ. ಫ್ಲೇಮನ್ನು ಸಣ್ಣಗೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಈಗ ಸಾಸ್ಗಳನ್ನೆಲ್ಲ ಸೇರಿಸ್ಕೊಳ್ಳೋ. ಒಂದು 4-5 ರೀತಿಯ ಸಾಸ್ ಬೇಕು. ಸೋಯಾ ಸಾಸ್, ಚಿಲ್ಲಿ ಸಾಸು, ನಿಮಗೆ ಕೆಚಪ್, ಹೀಗೇನೆ. ನೋಡಿ, ಈಗ ಸೋಯಾ ಸಾಸ್ ಅಲ್ಲ, ಸಾರಿ, ಟೊಮೆಟೊ ಸಾಸ್ ಹಾಕ್ಕೊತಾ ಇದ್ದೀನಿ. ಆಮೇಲೆ ಇದು ರೆಡ್ ಚಿಲ್ಲಿ ಸಾಸ್ ಸ್ವಲ್ಪ, ಆಮೇಲೆ ಗ್ರೀನ್ ಚಿಲ್ಲಿ ಸಾಸ್, ನೆಕ್ಸ್ಟ್ ಬಂದು ಸೋಯಾ ಸಾಸ್. ನೋಡಿ, ಇದೇನು ಜಾಸ್ತಿ ಹಾಕಬೇಕಾಗಿಲ್ಲ, ಸ್ವಲ್ಪ ಹಾಕಿದರೆ ಸಾಕು. ಆಮೇಲೆ ಇದು ಒಂದು ರೆಡ್ ಚಟ್ನಿ ಅಂತ ಬರ್ತದೆ ನೋಡಿ, ಈ ಥರ ಇರ್ತದೆ. ತುಂಬ ಒಂಥರ ಚೀಸ್ ಥರ ಟೇಸ್ಟ್ ಕೊಡ್ತದೆ. ಹಾಗಾಗಿ ಇದನ್ನು ಸ್ವಲ್ಪ ಹಾಕಿದರೆ ತುಂಬ ಒಂಥರ ಜ್ಯೂಸಿ ಜ್ಯೂಸಿ ಥರ ಇರುತ್ತೆ ನೋಡಿ. ಹಾಗಾಗಿ ಸ್ವಲ್ಪ ಹಾಕ್ತೀನಿ. ಆಮೇಲೆ ಸ್ವಲ್ಪ ಟೊಮೆಟೊ ಸಾಸ್ ಬೇಕು ಅಂತ ಅನ್ನಿಸ್ತಾ ಇದೆ, ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಸಾಸ್ಗಳನ್ನೆಲ್ಲ ಹಾಕಿದ್ದಾಯಿತು. ಲೈಟಾಗಿ ಸ್ವಲ್ಪ ಸಾಲ್ಟು. ಆಮೇಲೆ ಈಗ ಚೆನ್ನಾಗಿ ತಿರ್ಸ್ಕೊಳ್ಬೇಕು ಈ ಥರ. ಫ್ಲೇಮನ್ನು ಸ್ವಲ್ಪ ಸಣ್ಣಗೆ ಇಟ್ಬಿಟ್ಟಿದ್ದೀನಿ. ಸೊ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
So.